ಅಬುಧಾಬಿ ಇಲ್ಲ ಅಂದಿದ್ದಕ್ಕೆ ನಾವು ಸ್ಟಾಪ್ ಮಾಡಿದ್ವಿ. ಮತ್ತು ಅದ್ರಾಗ ಅವ್ರು ಮಿರಾಕಲ್ ಗಾರ್ಡನ್ನು ಮತ್ತು ಇನ್ನೊಂದು ಯಾವುದು ಗ್ಲೋಬಲ್ ವಿಲೇಜ್ ಕವರ್ ಆಗೋದಿಲ್ಲ ಅಂತಂದ್ರು. 25 ಇದು ಕಮ್ಮಿ, 25% ಕಮ್ಮಿ ಇಲ್ಲ ಅಂದರು. ನಾ ಅಂದೆ 25% ಮುಖ್ಯ ಅಲ್ಲ, ಯಾವಾಗಲೂ ಒಮ್ಮೆ ಹೋಗ್ಬೇಕಾಗತ್ತೆ, ಇದೆಲ್ಲ ಇದ್ದಾಗ ಹೋಗ್ಬೇಕು ಅನಿಸುತ್ತು. ಅದು ಮನಸ್ಸಲ್ಲಿ ಇತ್ತು. ಈಗ ನಮ್ಮ ಸಿರಿ ಹಿರಣ್ಣರು ನನಗೆ ನೋಡ್ರಿ, ಸಿರಿ ಹಿರಣ್ಣ ನೆನಪು ಮಾಡಿದ್ರು. ನೀವಿಬ್ಬರು ಅದಕ್ಕೆ ಆರ್ಗನೈಸ್ ಮಾಡಿದ್ರಿ. You are so ಕರೆ ಭಾಳ I thankful to you first, really. ಯಾಕಂದ್ರೆ because of you we saw. ಯಾಕಂದ್ರೆ ಮತ್ತೆ ಉಳ್ಕಿದ್ರು ಕೂಡ ಬೇರೆ ಇದೆ. ಕೇಸರಿ ಟ್ರಾವೆಲ್ಸ್ನಾಗ ಥಾಮಸ್ ಕುಕ್ ಎಲ್ಲ ಹೋಗ್ತೀವಲ್ಲ, ಅದು ಬೇರೆ. ಇದು ಒಂದು ಹೋಮ್ಲಿ ಇದು. ಈಗ ನಮಗೆ ಇದು ಒಂದು ಟ್ರಿಪ್ ಮಾಡ್ತೀವಿ ಅನ್ಸೋದು, ಅಲ್ಲಿ ಒಂದು ಹೋಮ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ್ಕೊಂಡು ಹೋಗ್ತಾ ಇದ್ವಿ ಅನ್ಸುತ್ತೆ ಆ್ಯಕ್ಚುಲಿ. ಎಲ್ಲ ಭಾಳ beautiful. You are so gentleman. ಮತ್ತು ಇದೊಂದು ಫ್ಯಾಮಿಲಿ ಟೂರ್ ಅದ ಇದು, ಅದು ಭಾಳ ಆನಂದ ಅನಿಸ್ತದೆ ಆ್ಯಕ್ಚುಲಿ. ಉಳ್ಕಿ ಟೂರ್ಗಿಂತ ನಾವು ನ್ಯೂಜಿಲೆಂಡ್ ಟೂರ್ನು ಹಾಗೆ ಆಗೈತೆ ನಮಗೆ. ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ ಟೂರ್ ಭಾಳ ವಂಡರ್ಫುಲ್ ಆಗಿದೆ. ಅದಕ್ಕೆ ನೀವು ಮಾಡಿರಿ ಅಂತ ಟೂರ್ಗೆ ನಾವು ಇಮಿಡಿಯೇಟ್ಲಿ ಒಪ್ಕೊಂಡೆ. ಮತ್ತು ಮೋರ್ ದೆನ್ that, ಮತ್ತು ನೀವು ಟ್ರಾವೆಲ್ ಬಾಂಡ್ ಜೊತೆ ನೀವು ಮಾಡಿಕೊಂಡು ಅಲ್ಲಿ ಇರೋರು ಯಾರಪ್ಪ ಅಂದ್ರೆ ಮಣಿ ಮಂಜನ ಅದು. ನನಗಿಷ್ಟು ಪ್ರತಿ ಹೋಟೆಲ್ನೊಳಗೂ ಅವ್ರು ಬಂದು ಅಶ್ವಿನ್ ಆಯಿತು, ರಮ್ಯಾ ಆಯ್ತು, ಪ್ರಸಾದ ಇಮಿಡಿಯೇಟ್ಲಿ ಅರೇಂಜ್ ಮಾಡಿಕೊಟ್ರು. ಇದೆಲ್ಲ ಎಲ್ಲಿ ಆಗತ್ತೆ ಹೇಳ್ರಿ?